ನೇ ಮಲ್ಲ ಮದಿಮೆ ನಾನು ಏತು ದಿನ ಏತು ದಿನ ಅಂತ ಕೇಳಂತಾರತ. ಆ ದಿನ ಇನಿ ಇನಿ ಅಕ್ಕಿ ಇತ್ತೇನೆ.
ತಾನನಿ ನಾನಾ ತಾನನಿ ನಾನಾ ತಾನನಿ ನಾನಾ.
ಈ ಕರಿಮಣಿ ಕೊರತದ ಸುಮಾರು ದಿನ ಅಂಡು ಕಾಣಗ ಇನಿಕ್ಕು ದಿನ ಬರ್ತಡೆ. ಕಟ್ಟದಾಳೆ.
ಇಜ್ಜಿದಾನೆ ಈ ಕೆಲಸ ಏನಾರ್ದ ಒಂದು ಇದೆ ಕಾಸು.
ಯಾನು ಪನ್ನ ಮರತು ಬೋಂಡ ನಾ ನಾ ಓ ಕಟ್ಟದಾಳಿ
ಕಿಶೋರ್ ಪಂಡ ಪಣದು ಈ ತಾಳಿ ಕಟ್ಟಡ ಜಾಗ್ರತೆ.
ಈ ಮೂಲ ಏರೆಗಳ ಬೋರ್ಡಿನಾಗ ತೆಜ್ಜಿ ಕಟ್ಟುತಾಳಿ.
ಕಿಶೋರ್, ಈ ತಪ್ಪು ಬಂದದಿಲ್ಲ ಆ ಲಕ್ಕಂಡಿನ ಚಾಪಡಿಗೆ ತಟ್ಟಂದ ಬಂದು.
ದಾದಿ ಗುಂಪ ಮದಿಮೆ ಮನ್ಪುನವು ಪುಣ್ಯದ ಕಾರ್ಯಕ್ಕೆ. ಈ ಪೊರ್ತುಲ ಸೆಂಟಿಮೆಂಟ್ ಡೈಲಾಗ್ ಪೂರ ಬೋಡ. ಈ ಕಟ್ಟಮ್ಮ
ಕಾಲಾಯೇ ತಸ್ಮೈ ನಮಃ.
ನಮ ಮೂಲದಾಲ ಪಿಲಿ ಬೈಜಿ. ಈ ಊರ್ದ ಪಿಲಿ ಯಾನೆ ಈ ಕಟ್ಟುತಾಳಿ.
ಮಚ್ಚರ ದಿಂಚಿನ ಜನಕೋಲು ಮೂಲು ಪಾಪದ ಲೋಕೋಡೆ ಪುಟ್ವೆರಡೋಲು.
ಅಲೆ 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 ಮದಿಮೆ ಆದಿಲ್ಲ ಖಾಲಿ ನೂರು ರೂಪಾಯಿದ ಕರಿ ಮಾಡಿ ನೋ ಕಟ್ ನೋ ಗೌಜಿ ಮದಿಮೆ ಆದಿಲ್ಲ. ದಾದ ತೂಪುನು ಮೂಲಲ ಮದಿಮೆದ ಡ್ಯಾನ್ಸ್ ಇಜ್ಜಿ ನಡಪುಲೆ ಉಲೈಡ್ ಪರ ಪಟ್ಟಲಿಪ್ಪೊಡು ಪತೊಂದು ತಿರ್ಗಾಡ್ಲೆ.
ನನ್ನ ನೆಂದೆ ದೀಪನ ಇನ್ನು ಓಲಾಂಡಲ ಕೊನೊಂದು ಆಶ್ರಮ ಪಾಡ್ಲೆ. ಅವಳು ಇಡೀ ರಾತ್ರಿ ತೆಮ್ಮದೆ ತಂದಿಪ್ಪರ ಎಡ್ಡೆ ಆಪುಂಡು. ಐಕ್ಲೇನ.
ಅತ್ಯ ತುಲಗೆ ಆನ ಮೋನಿ ತುಲಗೆ ನಟ್ಟು ನಟ್ಟದ ಆತನ ತುಲಗೆ ಅವಕ್ಕೆ ಎಡ್ಡೆ ಕಂಪನಿ ದಿಕ್ಕಲಾಗ ಆಯ್ತಾ?
ಪಾಪದ
ದಾದ ತೂಪುಡು ತಿಪ್ಪಿ ಕಾಲು ಪತೊಂದು ಬುಡಡು ಗಾಡಿ.
ಅಲ್ಪ ಇಡೀ ತಿಪ್ಪಿಕೋಲ್ ಪತನ್ನು ಪೋಡೇನಕುಲು ಅಕುಲತ್ತು ಕಿಶೋರ್ ಈಲಾ ನಿನ್ನ ಸಂಜನ.
ಆ ಭಾಸ್ಕರ್, ಎನ್ನ ಫ್ಯಾಮಿಲಿ ಮ್ಯಾಟರ್ ಕೈ ಪಾಡಚಿ.
ಏರ್ನ ಫ್ಯಾಮಿಲಿ ಏರ್ನ ಮ್ಯಾಟರ್ ಈ ಸುಲೂಕು ಎಂಕಲ ಫ್ಯಾಮಿಲಿ ಕೈ ಮಾಡುದಿಲ್ಲ.
ಏಯ್ ದಾದ ಬರುದಿಲ್ಲ.
ಯಾನು ಸತ್ಯನೇ ಬಡದಿಲ್ಲ. ಎಲ್ಲ ಪಾತ್ರದ ಮಿತ್ತನಿಗೆ ಭರವಸೆ ಇದ್ದಿಂದಾಂಡ ನಮ್ಮ ನಿನ್ನ ಅಮ್ಮೇರು ಬಾಬಾನೇ ಒಂದು ತಂದರತ್ತ ಆಟಕ್ಕೇನು
ಅಂದು ಕಿಶೋರು, ಇನಿ ನಮ್ಮ ತಿಪ್ಪಿಗೆ ಹೋದ ಅಕ್ಕುಲತ್ತು ನಮ ಕಿಶೋರು.
ಏಯ್ ಎರು ದಾದ ಬರುದಿಲ್ಲ ರೀ.
ಅಂದು ಕಿಶೋರು, ಈ ಇಲ್ಲು ಆಸ್ತಿಪುರ ನಮ್ಮತ್ತು ಕಿಶೋರು.
ಏಯ್
ಈ ಮೂರು ತ್ಯಾಗ ಮೂರ್ತಿ ಉದೋದಲತ್ತ ಈ ಬಾಲದ ಕಿಶೋರು.
ಏಯ್ ಏಯ್ ಇತಿ ಇತಿ ಆ ಉಂದಾದೆ ಆಯ್ತು ಆಯ್ತು ಬರುದಿಲ್ಲ. ಇರು ಇರು ಅದನ್ನ ಬರುದಿಲ್ಲ. ಆ ಎಂಕಿದಾನ ಎಂಕಿದಾನ ಮರಳು ಬರ್ತಾರೆ. ಆ ಆಡ ಬರುದಿಲ್ಲ.
ಅಂದು
ಇಜ್ಜಿ
ಇರುವತ್ತೈದು ವರ್ಷ ತುಂಬು ಯಾರು ಈಲದ ಬೇಲೆದಾಯೆ ಎನ್ನ ತನಿಕಿಲ ಮಗಳ ಈ ಕಾವ್ಯ ಒಂಜಿ ದಿನ ಈ ಭಾಸ್ಕರ್ ನೊಟ್ಟಿಗೂ ಎನ್ನ ದನಿಕುಲು ఒక ದನಿಕುಲ ಬೊಡಿದಿ ఒక ಈ ಕಾವ್ಯ ಕಾರ್ ಡ್ರೈವರ್ ಭಾಸ್ಕರ್ ನೊಟ್ಟಿಗೂ ದೇವಸ್ಥಾನಕ್ಕೆ ಪೋಯಾರು. ಪೋನಗ ಬಾರಿ ಮಲ ಆಕ್ಸಿಡೆಂಟ್ ಆನು. ಅರೆ ಜೀವನಿತ್ತಿನ ಎನ್ನ ದನಿಕುಲು ಈ ಭಾಸ್ಕರನ ಬಂಡರು ನಿನ್ನ ಮಗಕ್ಕೆ ಎನ್ನ ಮಗಳನ್ನ ಕೊಂದರು ಬಾಲನ ಸಾಗುನ ಜವಾಬ್ದಾರಿ ಬಾಬಣ್ಣ ಮಣದು ಅಕ್ಕಳು ರಟ್ಟಿ ಜನಲ ಜೀವ ಮುಡಿಯರು. ಅವೇ ಸಾಕಡು ಪಾತರ ಈ ಬಾಳದ ಪಾತರ ಉದ್ದುದೇ ಬೋತುಡು ಕಿಶೋರು, ಉದ್ದುದೇ ಬೋತುಡು.
ದಾದ ಆಲೋಚನೆ ಮನ್ಪುನು ಆ ನಟ್ಟುನೆ ಏರುಂದ ಆಯ ಬೇತೆ ರತ್ತು ಎನ್ನ ಮೋಕೆದ ಮಗೆ ಕೆಸವಂತೆ ಆಯನು ನಟ್ಟುನ ವೇಷ ಪಾರ್ದು ಯಾನೇ ಈ ಒಟಾರ ಕಡಪುಡ್ದು ದಾಯ ಗೊತ್ತುಂಡ ಈ ಏಪದುಂಡಲಿ ಈ ಬಾಲೆಗೆ ನೆರೊಂದಿತ್ತ ಹಾಕೊಂದಿತ್ತ ಐತು ಓಡದ ಯಾನೀಡ ಕಡಪುಡ್ದು
ಅಂದು ಕಿಶೋರು ನಿನ್ನ ಮುತ್ತಿ ಮೋಕೆ ಇತ್ತು ಅಂಕ್ ಆಂಡ ಈ ಬಾಲೆಗೆ ಅಪ್ಪಮ್ಮ ದಾಂತಿನ ಬೇಣೆ ಗೊತ್ತಾರ ಬಲ್ಲಿ ಬಂದದು ಒಂತ ಮೋಕೆ ಜಾಸ್ತಿ ಕೊರಿಯ ಆಂಡ ನಿನ್ನ ಕೋಪಡ ಹತ್ತು ಕಿಶೋರು.
ಏಪಲ ಈ ಭಾಸ್ಕರೇ ಬಂಗೊಡುಲ್ಲೆ ಬಂಗೊಡುಲ್ಲೆ ಎಂದು ಪಣೊಂದಿತ್ತಿ ಆಂಡ ಈ ಭಾಸ್ಕರ ಇನ್ನಿರ್ದು ಬುಕ್ಕ ಖುಷಿಟುಲ್ಲೆ. I am happy.
ನಮ್ಮ ಓ ನಿಕ್ ಇತ್ತ ಗೊತ್ತಾಂಡ ಜೀವನ ಪನ್ಪುನವು ಈ ಎಂದಿನಾತು ಸುಲಭ ಇಜ್ಜಿ ಬಂಡದು ಖಾಲಿ ಪೆಟ್ಟು ಗಲಟ ಮಂತದು ಹಿರಿಯಕ್ಲೇನಿ ದಂತು ನಡತಂಡ ಕಡೆಕು ದಿಕ್ಕನ ಉಂದ್ವೆ ನನದಾದ ತುಪ್ಪುನಿ ಇಂದಾ ಪತನು ಈತನೇಟ ಯಾನ್ ನಟುನ ಲೆಕ್ಕ ನಾಟಕ ಮಂತೊಂದಿತ್ತೆ ನನ್ನ ರಿಯಲ್ ನಟನ ಈ ನಡಪು ಅಲ್ಲ ನಿಕ್ ಎಟ್ಟ ಕಂಪನಿ ಉಂಡು ಜತನ್ ಪೋ ನಡಪು ಉಂಟು.
ಮನೆ ಕಾಪುನು ತಿಪ್ಪಿಕೊಲ್ ಮತ್ತೊಂದು ಬಿಡಲೆ.
ತಂದನಿ ನಾನಾ ತಾನನಿ ನಾನಾ ತಂದನಿ ನಾನಾ ತಾನನಿ ನಾನಾ. ಮತ್ಸರದಿಂಜಿನ ಜನಕುಲು ಮೂಲು ಪಾಪದ ಲೋಕೊಡೆ ಬೊಟ್ಟುವೆರು ಡೋಲು.
ದನಿಕುಲೆ
ತಂದನಿ ನಾನಾ.
ಎನ್ನ ಯಾನೀರು ಪಂಡಿ ಪಾತ್ರ ಒರಿಪಾದು ಕೊರಿಯ ಎನ್ನ ಈಲದ ಋಣ ಮುಗಿದು ದನಿಕುಲೆ ಯಾರು ಬರ್ಪೆ ದನಿಕುಲದಾನ ಯಾರು ಬರ್ಪೆ.
ತಾನನಿ ನಾನಾ ತಾನನಿ ನಾನಾ ತಾನನಿ ನಾನಾ ತಾನನಿ ನಾನಾ ತಂದನಿ ತಾನಾ ತಾನನಿ ನಾನಾ ತಾನನಿ ನಾನಾ ತಾನನಿ ನಾನಾ ತಾನನಿ ನಾ ತಂದನಿ ತಾನಾ ತಾನ ತಂದಾನ ತಾನನಿ ನಾನಾ ತಾನನಿ ನಾನಾ.
ನನ ಏತ್ ದಿನ, ನನ ಏತ್ ದಿನ.